ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಅದೇ ನಾವು ಹಂಗಂತೆ ನಮಸ್ಕಾರ ಅಂತ.
ಹಂಗೆ ಆಗಬೇಕು ನಮಸ್ಕಾರ.
ಸೊ ಫ್ರೆಂಡ್ಸ್ ಎಲ್ಲರೂ ಸರಿ ಅಮ್ಮ.
ದೊಡ್ಡವ್ರು ಹಂಗೆ ಕೈ ಜೋಡಿಸಿ ಮಾಡೋದು ನಮಸ್ಕಾರ.
ಸೊ ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀರಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಸೊ ಅವಾಗವಾಗ ಈ ಥರ ವೀಡಿಯೋ ಹಾಕ್ತಾ ಇರ್ತೀನಿ. ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ತಾನೇ ಇರಿ. ಸೊ ಇವತ್ತಿನ ವ್ಲಾಗ್ ಏನಂದರೆ, ನಮ್ಮದು ಹುಟ್ಟಿದಬ್ಬ ಇದೆ ಇವತ್ತು. ಸೊ ವಿಶ್ ಮಾಡಿಬಿಡಿ ಎಲ್ಲರೂ. ಏನು ಹಂಗೆ ನೋಡ್ತೀಯಾ? ಸೊ ನಮ್ಮಮ್ಮಗೆ ಏನು ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ನಾನೇ ತರ್ಸ್ಕೊಂಡ್ಬಿಟ್ಟಿದ್ದೀನಿ.
ವಿಶ್ ಮಾಡಿ ಅಂತ ಕೇಳ್ತಾ ಇದ್ದೀನಿ ನಾನು.
ಮಟನ್ ಬೋಟಿ, ಚಿಕನ್ ಎಲ್ಲ.
ಹಾಂ, ಅವ್ನಿಗೆ ಇಷ್ಟ ಆಗಿದೆ ಮಟನ್ ಬೋಟಿ ತರ್ಸ್ಕೊಂಡವ್ನೆ.
ನಮ್ಮಮ್ಮ ಬರೀ ಸ್ವೀಟ್ ಹೇಳ್ತಾರೆ, ತಿನ್ನೋಕ್ಕಾಗಲ್ಲ, ಅದಕ್ಕೆ ಮಟನ್ ಬೋಟಿ ಎಲ್ಲ ತರಿಸ್ಕೊಂಡಿದ್ದೀನಿ.
ಸಿಹಿ ತಿನ್ನೋಣಂದ್ರೆ ನೀನು ಸಿಹಿ ತಿನ್ಬೇಡ ಅಂತಾನೆ.
ಸೊ ರೆಡಿ ಆಗ್ತಾ ಇದೆ, ಬನ್ನಿ ನೋಡೋಣ. ಸೊ ನೋಡಿ ಫ್ರೆಂಡ್ಸ್, ಚಪಾತಿ ಮಾಡ್ತಾ ಇದ್ದಾರೆ. ಮಟನ್ ಬೋಟಿ ರೆಡಿ ಆಗಿದೆ. ಮಾರ್ನಿಂಗ್ ಮಾರ್ನಿಂಗೇ ಮಟನ್ ಬೋಟಿ ನಮ್ಮ ಮನೇಲಿ ಸ್ಪೆಷಲ್ ನಾನ್ ವೆಜ್ ಇವತ್ತು. ಒನ್ಸ್ ಅಗೇನ್ ಹ್ಯಾಪಿ ಬರ್ಡೇ.
ಅದು ನಿನ್ನ ಚಾಯ್ಸು, ನಮ್ಮ ಚಾಯ್ಸ್ ಅಲ್ಲ.
ಏನು ನಿನ್ನ ಚಾಯ್ಸು? ನೀ
ಬೋಟಿ ಅಂತ ನಿನ್ನ ಚಾಯ್ಸು, ನನಗಿಷ್ಟ ಇಲ್ಲ.
ನಮ್ಮ ಅತ್ತೆಗೆ ವೆಜ್ ಊಟ ಕೊಡ್ಸಿಲ್ಲ ಅಂದ್ರೆ ಬರ್ಡೇನೆ ಅಲ್ಲ ಇವರು.
ಸೊ ನಮ್ಮ ಅಮ್ಮಗೆ ಏನಂದರೆ ಸ್ವೀಟ್ ತಿನ್ನಬಾರ್ದು. ಸೊ ಸ್ವೀಟ್ ಬೇಕು ಬೇಕು ಅಂತ ಇದ್ದಾರೆ ಅವಾಗಿಂದ.
ಸ್ವೀಟ್ ಎಲ್ಲ ಫುಲ್ ವೆಜ್ ತಾಲಿ ಬೇಕಂತ.
ವೆಜ್ ತಾಲಿ. ಸೊ ಇವಾಗ ಹೋಗೋಣ ಇರ್ಮ, ನೋಡ್ತೀನಿ, ಎಲ್ಲಾನೇ ಇದ್ರೆ ಕರ್ಕೊಂಡು ಹೋಗ್ತೀನಿ.
ನಮಗೆ ಇದೆಲ್ಲ ಇಷ್ಟ ಇಲ್ಲ.
ನೋಡಿ ಫ್ರೆಂಡ್ಸ್, ಮಲ್ಕೊಂಡಿದ್ದಾನೆ ಲಿಯೋ. ಇವತ್ತು ಒಳ್ಳೆ ಬ್ಯಾಟಿಂಗ್, ಮಟನ್ ಬೋಟಿ ಇವತ್ತು.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗೋಗ್ಬಿಟ್ಟಿದೆ.
ಲಿಯೋ ರೆಡಿಯಾಗಿದೆ ಮಟನ್ ಬೋಟಿ, ಈರುಳ್ಳಿ, ಚಪಾತಿ. ಸೊ ಬೆಳಗ್ಗೆನೆ ಮಟನ್ನು ತಿಂದ್ಬಿಟ್ಟು ನಾನು ಕೆಲ್ಸಕ್ಕೋಗಿ ಮತ್ತೆ ಮಧ್ಯಾಹ್ನ ಬರ್ತೀನಿ. ಓಕೆ ಫ್ರೆಂಡ್ಸ್, ಮಧ್ಯಾಹ್ನ ಸಿಕ್ಕೋಣ.
8 hours later.
Hi friends, so ಕೆಲಸ ಎಲ್ಲ ಮುಗಿಸ್ಕೊಂಬಂದೆ. ಸೊ ಇವತ್ತು ಈವ್ನಿಂಗ್ ನೈಟ್ ಬೇರೆ ಸ್ಪೆಷಲ್ ಇದೆ. ಮಾರ್ನಿಂಗ್ ಬೋಟಿ, ನೈಟ್ ಚಿಕನ್ ಮಾಡ್ತಾಯಿದ್ದಾರೆ ನಮ್ಮ ಮನೆಯಲ್ಲಿ.
ಫೋಟೋ ಸುಮ್ಮನಿರೋ.
ಸೊ ನಮ್ಮಮ್ಮ ಕೇಕ್ ಕಟ್ ಮಾಡೋಣ ಅಂದರೆ ಬೇಡ ಅಂತ ಇದ್ದಾರೆ. ಎಷ್ಟು ಸಿಂಪ್ಲಿಸಿಟಿ
ಅದಕ್ಕೆ ನಾನು ರೆಡಿ ಆಗಿದ್ರೆ ಕೊಂಡೆ ಹಾಕೊಂಡೆ ನೈಟ್ ಎಲ್ಲ ಕೂತಿರೋದು.
ನೋಡಿ ಫ್ರೆಂಡ್ಸ್, ಒಳ್ಳೆ ಹುಚ್ಚಿ ಥರ ಇಲ್ಲ,
ತಮಾಷೆ ಮಾಡ್ತೀರೇನ್ರೋ ಬದ್ಮಾಶ್ ಬೇವರ್ಸಿಗಳ?
ಎಷ್ಟು ಸಿಂಪ್ಲಿಸಿಟಿ ನಮ್ಮಮ್ಮ ಗೊತ್ತಾ? ಪಾ ವಿಶ್ ಮಾಡ್ದಪ್ಪ ನಿಮ್ಮ ಹೆಂಡ್ತಿಕಾ?
ಬೆಳಗ್ಗೆನೆ ಮಾಡಿದೆ.
ಗಿಫ್ಟ್ ಏನು ಕೊಟ್ಟೆ?
ಗಿಫ್ಟಾ?
ಹಾಂ,
ಇವತ್ತು ಬೈದಿಲ್ಲ, ಅದೇ ಗಿಫ್ಟ್.
ಇವತ್ತು ಬೈದಿಲ್ವಂತೆ, ಅದೇ ಗಿಫ್ಟು ನಮ್ಮ ಅಮ್ಮಗೆ. ಮಾ ಯಾಕೆ ಕೇಕ್ ಬೇಡ ಅಂದಿದ್ದು?
ಏ ನಂಗೆ ಬೇಡ ಕೇಕ್, ನಂಗೆ ಇಷ್ಟ ಇಲ್ಲ.
ಫ್ರೆಂಡ್ಸ್, ಕಬಾಬ್ ಮಾಡ್ತಾ ಇದ್ದಾರೆ. ಇದು ಕಾಲು ಬಂದ್ಬಿಟ್ಟು ಲಿಯೋಗೆ, ಮಿಕ್ಕಿದ್ದು ನಮಗೆ. ಆಲ್ರೆಡಿ ಹೋಗಿದ್ದ ಮಾಡ್ಕೊಂಡು ತಿನ್ಬಿಟ್ಟಿದ್ದಾರೆ ನಾನು ಆಚೆ ಬಂದಮೇಲೆ. ಆಮೇಲೆ ನೋಡಿ ಇಲ್ಲಿ ಬೋಟಿ ಸ್ವಲ್ಪ ಇದೆ, ಖಾಲಿಯಾಗಿದೆ ನೋಡಿ, ಆಲ್ರೆಡಿ ಮಾಡ್ಕೊಂಡು ತಿಂದಿದ್ದಾರೆ. ಫ್ರೆಂಡ್ಸ್, ಇದು ಫ್ರೂಟ್ಸ್ ಹೆಸ್ರು ಏನಂತ ಹೇಳಿ ಕಮೆಂಟ್ ಮಾಡಿ. ಇದು ನೋಡೋಣ. ಇದು ಎಲ್ಲ ಕಿತ್ಕೊಂಡ್ಬಂದಿದ್ದಾರೆ, ಕೋಲಲ್ಲಿ ಹೊಡೆದು ಹೊಡೆದು ಎಲ್ಲ ಹೋಗ್ಬಿಟ್ಟೈತೆ. ಏನು ಇದು ನೋಡಿ, ಎಲ್ಲ ಹೋಗ್ಬಿಟ್ಟೈತೆ.
ಏನೋ ವಾಟರ್ ಆಪಲ್ಲ ಏನೋ ಗೊತ್ತಿಲ್ಲ ನಮ್ಗೆ,
ನೀನು ಹೇಳ್ಬಾರ್ದಾಗಿತ್ತು, ಕಮೆಂಟ್ಸ್ ಮಾಡ್ತಾಯಿದ್ರು ನೋಡಿ ಫ್ರೆಂಡ್ಸ್.
ನನಗೂ ಗೊತ್ತಿಲ್ಲ.
ಆಮೇಲೆ ಅನ್ನ ರಸಾಗೆ ಕಬಾಬ್ ನೈಟ್ ಸ್ಪೆಷಲ್ ಊಟ ಇವತ್ತು ನಮ್ಮ ಅಮ್ಮದು. ಹಾಂ, ಹ್ಯಾಪಿ ಬರ್ಡೇ. How,
ಆಯ್ತಪ್ಪ, ಬಾಯಿ ಮುಚ್ಕೊಂಡು ಕೂತ್ಕೊಂಬಂದು ಕೂತ್ಕೊಂಡಿದ್ದೀನಿ.
ಏನಾಯ್ತಪ್ಪ? ನಮ್ಮ ಅಮ್ಮ ನೋಡಿ ಫ್ರೆಂಡ್ಸ್, ಆಸೆ ಸೀರಿಯಲ್ ಅಂದರೆ ಹುಚ್ಚು. ಸೊ ಫ್ರೆಂಡ್ಸ್, ಊಟ ಎಲ್ಲ ತಿಂದ್ಬಿಟ್ಟು ಇವಾಗ ಹಂಗೆ ಒಂದು ವಾಕಿಂಗ್ ಬಂದಿದ್ದೀರಿ. ನೇಚರ್ ತುಂಬ ಚೆನ್ನಾಗಿದೆ, ಮಳೆ ಬಿದ್ದಿದೆ ನೋಡಿ. ನಮ್ಮ ಮನೆ ಅಕ್ಕಪಕ್ಕದಲ್ಲಿ ಯಾವ ಥರ ಇದೆ ಅಂತ. ನಮ್ಮ ಮೇಡಮ್ ಅವ್ರು ಇಲ್ಲಿ ವಾಕಿಂಗ್ ಮಾಡ್ತಾ ಇದ್ದಾರೆ. ಮೇಡಮ್ ಚಿನ್ನಿ, ನಾವು ಚಳಿ ಆಗ್ತಾಯಿದೆ ಅಂತ ಫ್ರೆಂಡ್ಸ್, ಮಳೆ ಎಲ್ಲ ಬಿದ್ದು ನೋಡಿ, ಕ್ಲೈಮೇಟ್ ತುಂಬ ಚೆನ್ನಾಗಿದೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಷಯ ಇಷ್ಟೇ, ಮತ್ತೆ ಸಿಗೋಣ ನಾಳೆ. ಓಕೆ ಫ್ರೆಂಡ್ಸ್, ಬಾಯ್.
ಏನು ವಿಷಯ ಹೇಳ್ಬಿಟ್ಟಿದ್ದೆ ಅಂದ್ಬಿಟ್ಟು ವಿಷ ಅಂತ
ಹಾಂ, ವಿಷ ಅಲ್ಲ, ವಿಷಯ ಅದು ಏನು ವಿಷಯ, ವಿಷ ಅಲ್ಲ.
ವಿಷಯ ವಿಷ
ನೋಡಿ ಫ್ರೆಂಡ್ಸ್, ಕಿಂಡಲ್ ಮಾಡ್ತಾವಳೆ
ಸಾಕ್ ಬಾ. ಏರ್ಟೆಲ್ ಫಸ್ಟ್
ನೋಡಿ ಫ್ರೆಂಡ್ಸ್, ವಾಕಿಂಗ್ ಬಂದರೆ ಏನೋ ಕೊಡ್ತೀಯ ಅಂತ.
ಯಾರು ನೀನು ಹೇಳ್ದೆ ತಾನೇ ಏನೋ ಕೊಟ್ಟು.
ಸರಿ ಫ್ರೆಂಡ್ಸ್, ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋಲ್ಲಿ. Okay friends, bye.